ಕಳೆದ ಎಪಿಸೋಡಲ್ಲಿ ದಶರಥ ಅಶ್ವಮೇಧ ಯಾಗ ಶುರು ಮಾಡಿದ್ದಾಗಿತ್ತು ಅಲ್ವಾ? ಈಗ ಅಲ್ಲಿಂದ ಮುಂದೆ ನೋಡೋಣ. ಅಶ್ವಮೇಧ ಯಾಗ ಶುರುವಾದ್ಮೇಲೆ ಒಂದು ವರ್ಷ ಫಾಸ್ಟ್ ಫಾರ್ವರ್ಡ್ ಮಾಡಿದರೆ ಮತ್ತೆ ವಸಂತ ಕಾಲ ಬಂತು. ವಸಂತ ಅನ್ನೋದು ಹೊಸತನದ ಸಂಕೇತ, ಹೊಸ ಚಿಗುರು ಬರೋ ಕಾಲ. ದಶರಥನ ಕನಸು ಕೂಡ ಚಿಗುರೋ ಕಾಲ ಆಗಿತ್ತದು. ಅಲ್ಲಿಗೆ ದಶರಥ ಶುರು ಮಾಡಿದ ಅಶ್ವಮೇಧ ಕೂಡ ಮುಗಿಯೋಕೆ ಬಂದಿತ್ತು. ಆ ಅಶ್ವಮೇಧ ಮಾಡಿದ್ದೇನಕ್ಕೆ? ಸಂಪತ್ತು ಗಳಿಸೋಕ ಅಲ್ಲ, ಸಾಮ್ರಾಜ್ಯ ಗಳಿಸೋಕ ಅದು ಅಲ್ಲ. ಪ್ರಸವಾರ್ಥಂ ಗತೋ ಎಷ್ಟು ಹಯಮೇಧೇನ ವೀರ್ಯವಾನ್, ಸಂತಾನ ಬೇಕು ಅಂತ ಮಾಡಿದ ಯಾಗ ಅದು. ಅದನ್ನು ಯಥೋಕ್ತಂ, ಶಾಸ್ತ್ರ ಹೇಗೆ ಹೇಳಿದೆಯೋ ಹಾಗೆ ಕ್ರಿಯತಾಂ ಮಾಡಿ ಮುಗಿಸಿದ್ದೀನಿ ಅಂತ ಹೇಳ್ತಾನೆ ದಶರಥ ವಸಿಷ್ಠರಿಗೆ. ಅದ್ರ ಜೊತೆ ಇನ್ನೂ ಒಂದು ಮಾತು ಹೇಳ್ತಾನೆ, ಭವಾನ್ ಸ್ನಿಗ್ಧ ಸುಹೃತ್ ಮಹ್ಯಂ ಗುರುಶ್ಚ ಪರಮೋ ಮಹಾತ್. ಸ್ನಿಗ್ಧ ಅಂದರೆ ಪ್ರೀತಿಗಿಂತ ಒಂಚೂರು ಜಾಸ್ತಿ, ಮಮತೆ ಅನ್ನೋ ಥರದ್ದು. ಸುಹೃತ್ ಅಂದರೆ ಸ್ನೇಹಿತ ಅಂತ. ಅದರ ಅರ್ಥ ಏನನ್ನೂ ರಿಟರ್ನ್ ಬಯಸದೆ ಒಳ್ಳೇದು ಮಾಡೋನು, ಜೊತೆಗೆ ಗುರು ಹೈಯೆಸ್ಟ್ ಅಥಾರಿಟಿ, ಕೈ ಹಿಡಿದು ನಡೆಸೋನು. ಅದೆಲ್ಲವೂ ಆಗಿದ್ದವರು ವಸಿಷ್ಠರು. ಅವರನ್ನೇ ಕೇಳ್ಕೊತಾನೆ, ಓಢವ್ಯೋ ಭವತಾ ಚೈವ ಭಾರೋ ಯಜ್ಞಸ್ಯ ಚ ಉದ್ಯತಃ. ಈ ಯಜ್ಞಭಾರ ನೀವೇ ವಹಿಸ್ಕೋಬೇಕು, ಅಂದರೆ ನೀವೇ ಈ ಯಾಗದ ಫಲ ದಕ್ಕೋ ಹಾಗೆ ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಇದೊಂದು ಶ್ಲೋಕ ಸಾಕು ಸೂರ್ಯವಂಶದ ಜೊತೆ ವಸಿಷ್ಠರ ಬಾಂಧವ್ಯ ಹೆಂಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ. ಬರೀ ಒಂದು ರಾಜವಂಶದ ಕತೆ ಅಲ್ಲ ಇದು. ಭಾರತದ ಇತಿಹಾಸದಲ್ಲಿ ಯಾವ್ಯಾವ ರಾಜವಂಶಗಳು ಗುರುಗಳನ್ನು ಅನುಸರಣೆ ಮಾಡಿ ನಡೆದಿದಾವೋ ಅವರೆಲ್ಲ ಇಷ್ಟೇ ಗೌರವ ಕೊಡ್ತಾಯಿದ್ರು. ಆ ಗೌರವಕ್ಕೆ ತಕ್ಕಂತೆ ಗುರುಗಳು ನಡ್ಕೊಳ್ತಾ ಇದ್ರು. ಇದು ಸನಾತನ ಪರಂಪರೆಯ ಘನತೆ. ಅಂಥ ಗುರುಗಳ ಮುಂದೆ ನಿಂತು ಯಜ್ಞಭಾರ ಹೊರಬೇಕು ಅಂತ ದಶರಥ ಕೇಳ್ಕೊಳ್ತಾನೆ. ಯಜ್ಞಭಾರ ಅನ್ನೋದು ಹೆಗಲ ಮೇಲೆ ಹೊರೋದಲ್ಲ, ಅಧ್ಯಾತ್ಮ ಅಂತಸತ್ವದಿಂದ ಹೊರಬೇಕಾದ್ದು. ಆ ಶಕ್ತಿ ಇರೋದು ಗುರುವಿನಲ್ಲಿ. ಹಾಗಾಗಿನೇ ಕ್ಷಾತ್ರಶಕ್ತಿ ಇದ್ದ ದಶರಥ ವಸಿಷ್ಠರ ಮುಂದೆ ಈ ಥರ ಬೇಡ್ಕೊಂಡಿದ್ದು. ಆ ಮಾತಿಗೆ ವಸಿಷ್ಠರು ಕೊಡೋ ಉತ್ತರ, ಕರಿಷೇ ಸರ್ವಮೇವೈ ತದ್ಭವತ ಯತ್ ಸಮರ್ಥಿತಂ, ನೀನು ಹೇಳ್ದಂಗೆನೆ ಎಲ್ಲ ನಡೆಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಾದ ಮೇಲೆ ಯಾಗ ಕಾರ್ಯ ಅವರೇ ಶುರು ಮಾಡ್ತಾರೆ. ದೊಡ್ಡ ದೊಡ್ಡ ಜ್ಞಾನಿಗಳಾದ ಬ್ರಾಹ್ಮಣರನ್ನ, ಯಜ್ಞಕ್ಕೆ ಬೇಕಾದ ಉಪಕರಣ ತಯಾರು ಮಾಡೋ ಧಾರ್ಮಿಕ ಶಿಲ್ಪಿಗಳನ್ನು, ಯಾಗ ಚಿತ್ರಗಳನ್ನು ಬರೆದು ಯಜ್ಞವೇದಿ ನಿರ್ಮಿಸೋ ಈ ಸ್ಥಪತಿಗಳನ್ನು, ವರ್ಧಕೀನ್ ಬಡಗಿಗಳು, ಖನಕಾನಪಿ ಅಗಿಯೋರು, ಗಣಕಾನ್ ಲೆಕ್ಕ ಮಾಡೋರು. ಹಾಗಂತ ಬರೀ ಅಕೌಂಟೆಂಟ್ಸ್ ಅಂತ ಅಲ್ಲ, ಗ್ರಹ ನಕ್ಷತ್ರಗಳನ್ನ ಲೆಕ್ಕ ಮಾಡೋರು, ಗಣಿತಜ್ಞರು, ಗ್ರಹ ನಕ್ಷತ್ರಗಳ ಸ್ಥಿತಿಗತಿ ನೋಡಿ ಮುಹೂರ್ತಕ್ಕೆ ತಕ್ಕಂಗೆ ಕೆಲಸ ಆಗೋ ಹಾಗೆ ನೋಡ್ಕೊಳ್ತಿದ್ದವರು, ನಟನರ್ತಕಾನ್ ಡ್ಯಾನ್ಸರ್ಸ್ ಆ್ಯಂಡ್ ಆರ್ಟಿಸ್ಟ್ಗಳು, ಅಂಥ ಕಲಾವಿದರನ್ನೆಲ್ಲ ಕರೆಸ್ತಾರೆ. ಅವರು ಎಂಥವ್ರು ಅಂದರೆ ಪರಮಧಾರ್ಮಿಕಾನ್, ಪರಮಧಾರ್ಮಿಕರು ಪ್ಲಸ್ ನಿಷ್ಠತಾಂ, ಪರಿಣಿತರು, ವೆಲ್ ಸ್ಕಿಲ್ಡ್, ಅವರೆಲ್ಲರೂ ಶುಚಿನ್, ಕ್ಲೀನ್ ಹ್ಯಾಂಡ್ ಆಗಿರ್ತಾರೆ. ಆ ಥರ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಆಗಿರುತ್ತೆ. ಶಾಸ್ತ್ರವಿದ ಸುಬಹುಶ್ರುತಾನ್, ಶಾಸ್ತ್ರಗಳು ಗೊತ್ತು, ಎಲ್ಲ ಶ್ರುತಿಗಳ ಬಗ್ಗೆನೂ ಚೆನ್ನಾಗಿ ಗೊತ್ತು. ಅಂದರೆ ನೆಲ ಅಗಿಯೋರಿಂದ ಹಿಡಿದು ವೇದಶಾಸ್ತ್ರಗಳನ್ನು ಅರಿದು ಕುಡಿದವ್ರ ತನಕ ಪ್ರತಿಯೊಬ್ಬರು ಕೂಡ ಯಾಗಕ್ಕೆ ಅವಶ್ಯಕ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ನಮ್ಮ ಬದುಕನ್ನೇ ಒಂದು ಯಜ್ಞ ಅನ್ನೋ ಹಾಗೆ ನೋಡಿದರೆ ಆ ಯಜ್ಞಕ್ಕೆ ಯಾರ್ಯಾರೆಲ್ಲ ಮುಖ್ಯರಾಗಿರ್ತಾರೆ ಅನ್ನೋದನ್ನು ಇದರಿಂದ ಅರ್ಥ ಮಾಡ್ಕೋಬೇಕು. ಈ ಎಲ್ರನ್ನೂ ಸೇರಿಕೊಂಡೇ ನಮ್ಮ ಸಮಾಜ ಆಗಿರೋದು. ಯಾರನ್ನು ಬಿಟ್ಟರು ಯಾರೂ ಇರಲ್ಲ. ಹಿಂಗೆ ಅವ್ರನ್ನೆಲ್ಲ ಕರೆಸಿದ ಮೇಲೆ ಅವ್ರಿಗೊಂದು ವ್ಯವಸ್ಥೆ ಕೂಡ ಆಗಬೇಕಲ್ವಾ? ಅದಕ್ಕೆ ಇಷ್ಟಕ ಬಹುಸಹಸ್ರ, ಸಾವಿರಾರು ಇಟ್ಟಿಗೆಗಳು ಬರಲಿ, ಉಪಕಾರ್ಯ ಕ್ರಿಯಂತಾಂ, ತಾತ್ಕಾಲಿಕ ಮನೆಗಳು ನಿರ್ಮಾಣವಾಗಲಿ ಅಂತಾರೆ ವಸಿಷ್ಠರು. ನಾವೀಗ ಕುಂಭಮೇಳಕ್ಕೆ ನೋಡಿದ್ವಲ್ಲ, ಅಂಥದ್ದನ್ನು ಅಯೋಧ್ಯೆಯಲ್ಲಿ ಯಾವತ್ತೋ ಮಾಡಿದರು. ಆ ಟೆಂಪ್ರರಿ ಟೆಂಟ್ ಹೆಂಗಿತ್ತು? ಬಹುಗುಣಾನ್ವಿತ, ಏನೇನು ಕಂಫರ್ಟ್ ಬೇಕೋ ಅಷ್ಟು ಇದ್ವು. ಅಲ್ಲಿಗೆ ಬಂದವರಿಗೆ ಭಕ್ಷಾನ್ನ ಪಾನೈ ಬಹುಬಿಹಿ, ವೆರೈಟಿ ಆಫ್ ಫುಡ್ಸ್ ಕೊಡಬೇಕು. ನಾನಾ ಥರದ ಭಕ್ಷ್ಯ, ಸ್ನ್ಯಾಕ್ಸು, ಅನ್ನ, ಮೀಲ್ಸು, ಪಾನ ಕುಡಿಯೋದು ಕೊಡಬೇಕು. ಬಂದವ್ರು ಇರೋ ಜಾಗ ಹೆಂಗಿರಬೇಕು? ಸಮುಪೇತ, ವೆಲ್ ಫರ್ನಿಶ್ಡ್, ಸುನಿಷ್ಠಿತ, ವೆಲ್ ಆರ್ಗನೈಸ್ಡ್ ಆಗಿರಬೇಕು. ಇದನ್ನೆಲ್ಲ ವಸಿಷ್ಠರು ತಮ್ಮ ಸಾಮ್ರಾಜ್ಯದ ಲಕ್ಸುರಿ ಶೋ ಆಫ್ ಮಾಡೋಕ್ಕೆ ಹೇಳ್ತಾ ಇದ್ದಾರಾ? ಖಂಡಿತ ಇಲ್ಲ. ಬಂದ ಅತಿಥಿಗಳು ಸುಖವಾಗಿದ್ದು ಹೋಗಬೇಕು. ಕಂಫರ್ಟ್ ಆ್ಯಂಡ್ ನರಿಷ್ಮೆಂಟ್ ಮುಖ್ಯ ಇಲ್ಲಿ. ಇದೂ ಕೂಡ ನಮ್ಮ ಪರಂಪರೆಯಲ್ಲಿ ಮುಖ್ಯವಾಗಿ ಬರೋ ಧರ್ಮ. ಇಂಥದ್ದೆಲ್ಲ ಏನು ಬರೀ ವಿ ಐ ಪಿಗಳಿಗೆ ಮಾತ್ರನಾ? ಹ್ಞೂ ಹ್ಞೂ ತಥಾ ಜಾನಪದಸ್ಯಾಪಿ ಜನಸ್ಯ ಬಹುಶೋಭನಾಂ. ಹಳ್ಳಿಗಳಿಂದ ಬರೋ ಜನರಿಗೂ ವಿ ಐ ಪಿ ಟ್ರೀಟ್ಮೆಂಟೇ ಸಿಗಬೇಕು. ವಿಧಿವತ್ ಸತ್ಕೃತ್ಯ ನತು ಲೀಲಯ. ಅವರನ್ನು ಯಾವುದೇ ಕಾರಣಕ್ಕೂ ಕ್ಯಾಶುಯಲ್ ಆಗಿ ಟ್ರೀಟ್ ಮಾಡೋಂಗಿಲ್ಲ. ಜೊತೆಗೆ ಎಲ್ಲ ವರ್ಣದವರನ್ನ ಸಮವಾಗಿ ಟ್ರೀಟ್ ಮಾಡಬೇಕು. ಎಲ್ರಿಗೂ ನಮಗೆ ಗೌರವ ಸಿಕ್ತು, ನಮಗೆ ಬೆಲೆ ಸಿಕ್ತು ಅನ್ನೋ ಹಾಗೆ ನಡ್ಕೋಬೇಕು ಅಂತ ಆರ್ಡರ್ ಮಾಡ್ತಿದ್ದಾರೆ ವಸಿಷ್ಠರು. ಕಾಮಕ್ರೋಧ ವಶಾದಪಿ ನಚ ಅವಜ್ಞಾ ಪ್ರಯೋಕ್ತವ್ಯ. ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿ ಕೂಡ ಅವಜ್ಞ, ಇನ್ಸಲ್ಟ್ ಮಾಡಂಗಿಲ್ಲ, ಅಪಮಾನ ಮಾಡಂಗಿಲ್ಲ. ಈ ಎರಡು ಮೂರು ಶ್ಲೋಕ ಅಂತೂ ದೊಡ್ಡ ದೊಡ್ಡ ಫಂಕ್ಷನ್ ಮಾಡೋರಿಗೆ ಒಂಥರ ಈವೆಂಟ್ ಎಥಿಕ್ಸ್ ಇದ್ದಂಗೆ. ನೋಡಿ, ಇವತ್ತಿನ ಕಾಲದಲ್ಲಿ ಸೋಷಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತೀವಿ, ಆದರೆ ನಮ್ಮಲ್ಲದು ಯಾವತ್ತೋ ಇದ್ದ ವಿಷಯ. ಹಳ್ಳಿ ಜನಕ್ಕೆ ಮಂತ್ರ ಬರಲ್ಲ, ತಂತ್ರ ಗೊತ್ತೇ ಇಲ್ಲ, ಅಂಥವ್ರನ್ನ ಕರಿಬೇಕು. ಯಾಕೆ? ಯಾಕಂದರೆ ನಮ್ಮಲ್ಲಿ ಯಾವ ಧಾರ್ಮಿಕ ಕಾರ್ಯನೂ ಬರೀ ಒಂದು ಕ್ರಿಯೆ ಅಲ್ಲ, ಅದೊಂದು ಸೆಲೆಬ್ರೇಷನ್. ಮನೇಲಿ ಒಂದು ಪೂಜೆ ಮಾಡಿದ್ರೂ ನಾಲ್ಕು ಜನನ ಕರೆದು ಊಟ ಹಾಕಬೇಕು ಅನ್ನತ್ತೆ ನಮ್ಮ ಧರ್ಮ. ಅಂಥದ್ರಲ್ಲಿ ದಶರಥ ಮಾಡ್ತಾ ಇರೋ ಯಾಗಕ್ಕೆ ಇಷ್ಟು ಮಾತ್ರ ಇನ್ಸ್ಟ್ರಕ್ಷನ್ ಇಲ್ಲದೆ ಇದ್ದರೆ ಹೆಂಗೆ ಹೇಳಿ? ಇದಿಷ್ಟು ಬರೀ ಮನುಷ್ಯರಿಗಾಯಿತು, ಮತ್ತು ಪ್ರಾಣಿಗಳಿಗೆ? ಅದಕ್ಕಂತಲೇ ವಾಜಿವಾರಣ ಶಾಲೆ, ಅಶ್ವಶಾಲೆ, ಗಜಶಾಲೆ ನಿರ್ಮಾಣವಾಗಿದ್ವು. ವಿದೇಶದಿಂದ ಬರೋರಿಗೆ ಶಯ್ಯಾಗೃಹ, ಭಟರಿಗೆ ಅಂದರೆ ರಾಜನ ಸೈನಿಕರಿಗೆ ವಾಸಗೃಹಗಳು ರೆಡಿಯಾಗಬೇಕು ಅಂದರು. ಇದಾದ್ಮೇಲೆ ಬರೋ ಒಂದು ಮಾತು ನಂಗೆ ತುಂಬ ಇಷ್ಟ. ನಮ್ಮ ನಾಯಕನಹಟ್ಟಿ ತಿಪ್ಪೇಸ್ವಾಮಿಗಳದ್ದು ಒಂದು ಕೋಟ್ ಇದೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ. ಆದರೆ ಎಪಿಕ್ ವರ್ಷನ್ ಇದು. ಯಜ್ಞ ಕಾರ್ಯದಲ್ಲಿ ಯಾರು ಎಷ್ಟು ಮುಳುಗಿರ್ತಾರೋ, ಇನ್ವಾಲ್ವ್ ಆಗಿರ್ತಾರೋ ಅವರಿಗೆ, ಅಂದರೆ ಅವರು ಬರೀ ಬ್ರಾಹ್ಮಣರು ಋತ್ವಿಜರು ಅಂತಲ್ಲ, ಶಿಲ್ಪಿನಃ ತಥಾ ಶಿಲ್ಪಿಗಳಾಗಿದ್ರೂ ಸರಿ ಅಥವಾ ಯಾರೇ ಆಗಿದ್ರೂ ಸರಿ, ತೇಷಾಮಪಿ ವಿಶೇಷಾಣ ಪೂಜಾ ಕಾರ್ಯ ಯಥಾಕ್ರಮಂ, ಅವ್ರು ಎಷ್ಟು ಕೆಲಸ ಮಾಡಿರ್ತಾರೋ ಅಷ್ಟ್ರ ಮಟ್ಟಿಗೆ ಖುಷಿಯಾಗೋ ಹಾಗೆ ಸನ್ಮಾನ ಮಾಡಬೇಕು ಅಂತಾರೆ.
ಇದು ಒಬ್ಬ ಲೀಡರ್ ಆದವನು ಮಾಡಬೇಕಾದ ಕೆಲಸ, ಸುಮ್ಮನೆ ದುಡಿಸ್ಕೊಳ್ಳೋದಲ್ಲ. ಅವರ ಎಫರ್ಟ್ ಮೆಚ್ಕೋಬೇಕು. ಅದು ಸ್ಪೆಷಾಲಿಟಿ ಅಲ್ಲ, ಧರ್ಮ. ಇಲ್ಲಿ ವಸಿಷ್ಠರು ಅಂಥವ್ರಿಗೆ ವಸುಭಿರ್ಭೋಜನೇನಾಚ, ಏನಾದರೂ ಗಿಫ್ಟ್ ಕೊಡಬೇಕು, ಬಂಗಾರನೋ ಒಳ್ಳೆ ಬಟ್ಟೆನೋ ಅಥವಾ ದಕ್ಷಿಣೆನೋ ಕೊಡಬೇಕು, ಜೊತೆಗೆ ಒಂದೊಳ್ಳೆ ಊಟ ಹಾಕಿಸ್ಬೇಕು ಅಂತಾರೆ. ನೀವೇನಾದರೂ ಅಂಥ ಬಾಸ್ ಜಾಗದಲ್ಲಿದ್ದರೆ ಅಟ್ಲೀಸ್ಟ್ ನಿಮ್ಮ ಎಂಪ್ಲಾಯೀಸ್ನ ಅಪ್ರಿಷಿಯೇಟ್ ಆದರೂ ಮಾಡಿ. ವಸಿಷ್ಠರು ಹೇಳ್ತಾರೆ, ಯಥಾ ಸರ್ವಂ ಸುವಿಹಿತಂ, ಎಲ್ಲಾನು ವೆಲ್ ಮ್ಯಾನೇಜ್ಡ್ ಆಗಿರಬೇಕು. ನ ಕಿಂಚಿತ್ ಪರಿಹೀಯತೆ, ಸಣ್ಣದನ್ನು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಮಾಡೋ ಕೆಲಸನ ತಥಾಭವಂತ ಕುರುವಂತು ಪ್ರೀತಿ ಸ್ನಿಗ್ಧೇನ ಚೇತಸ, ಪ್ರೀತಿಯಿಂದ ಮನ್ಸಿಟ್ಟು ಮಾಡಬೇಕು ಅಂತಾರೆ. ಇದನ್ನು ವಸಿಷ್ಠರು ನಮಗೆ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರೆ ಇದಕ್ಕಿಂತ ಮೋಟಿವೇಶನು ಮತ್ತೆಲ್ಲಿ ಸಿಗುತ್ತೆ? ಹೆಂಗೆ ಕೆಲಸ ಮಾಡಬೇಕು ಅಂತಲೇ ಹೇಳಿದ್ದಾರೆ, ಹೆಂಗೆ ಕೆಲಸ ತೆಗೆಸ್ಬೇಕು ಅಂತಲೂ ಹೇಳಿದ್ದಾರೆ, ಕೆಲಸ ಮಾಡೋರನ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತಾ ಇದ್ದಾರೆ. ರಾಮಾಯಣ ಇಂಥ ಬಿಸ್ನೆಸ್ ಮ್ಯಾನೇಜ್ಮೆಂಟನ್ನು ಕೂಡ ಎಷ್ಟು ಸೊಗಸಾಗಿ ಹೇಳ್ಕೊಡ್ತಾ ಇದೆ ಅಲ್ವಾ? ಇಷ್ಟು ಅರೇಂಜ್ಮೆಂಟ್ ಹೇಳೋ ವಸಿಷ್ಠರು ಸುಮಂತ್ರನ ಕರೆದು ಯಾರ್ಯಾರನ್ನ ಕರೆಸ್ಬೇಕು ಅಂತ ಒಂದು ದೊಡ್ಡ ಲಿಸ್ಟೇ ಕೊಡ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣದವರನ್ನ ಸಮಾನ ಗೌರವದಿಂದ ಆಹ್ವಾನಿಸಬೇಕು ಅಂತಾರೆ. ಚತುರ್ವರ್ಣಗಳು ಅಂದರೆ ಆ ಕಾಲದ ಸಾಮಾಜಿಕ ವ್ಯವಸ್ಥೆ, ಅವೆಲ್ಲ ಜಾತಿ ಸೂಚಕ ಪದಗಳಲ್ಲ. ಬ್ರಾಹ್ಮಣ ಅಂದರೆ ಪುರೋಹಿತರು, ಫಿಲಾಸಫರ್ಸು, ಈ ಋತ್ವಿಜರು, ಶಿಕ್ಷಕರು ಇಂಥವ್ರು. ಕ್ಷತ್ರಿಯ ಅಂದರೆ ಅಡ್ಮಿನಿಸ್ಟ್ರೇಷನ್ ಲೆವೆಲ್ನಲ್ಲಿರೋರು, ರೂಲ್ ಮಾಡೋರು. ಅದರಲ್ಲಿ ಯೋಧರು, ಆಡಳಿತ ಅಧಿಕಾರಿಗಳು, ಸಾಮ್ರಾಜ್ಯನ ರಕ್ಷಣೆ ಮಾಡೋರು, ಇವರೆಲ್ಲ ಬರ್ತಾರೆ. ಇನ್ನು ವೈಶ್ಯ ಅಂದರೆ ಟ್ರೇಡರ್ಸು ಆ್ಯಂಡ್ ಬಿಸ್ನೆಸ್ ಮೆನ್ನು, ರೈತೋದ್ಯಮಿಗಳು, ಬ್ಯಾಂಕ್ ವ್ಯವಹಾರ ಮಾಡೋರು, ಯಾವುದೇ ಥರದ ವ್ಯಾಪಾರ ಮಾಡೋರು ಕೂಡ ವೈಶ್ಯರೇ. ಇದ್ರ ಜೊತೆಗೆ ಕಾರ್ಮಿಕರು, ಕುಶಲಕರ್ಮಿಗಳು ಮತ್ತು ಈ ಅಗತ್ಯ ಸೇವೆಗಳನ್ನು ಪೂರೈಸೋರು ಇರ್ತಾರಲ್ಲ, ಇವರೆಲ್ಲ ಶೂದ್ರರು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಆ ಅರ್ಥ ಇಲ್ಲೆಲ್ಲೂ ಇಲ್ಲವೇ ಇಲ್ಲ. ಯಾರೊಬ್ರು ಇಲ್ದಿದ್ರು ಈ ಯಾಗ ಪೂರ್ತಿ ಆಗಲ್ಲ. ಅದಕ್ಕೆ ವಸಿಷ್ಠರು ಹೇಳ್ತಾರೆ, ಅವರಲ್ಲಿ ಒಬ್ಬರೋ ಇಬ್ಬರೋ ಬೇಕಿಲ್ಲ, ಸಹಸ್ರಶಃ ಸಾವಿರಾರು ಜನರನ್ನ ಕರೆಸಿ ಅಂತಾರೆ. ಬರೀ ನಮ್ಮ ಕೋಸಲ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಂದಲೂ ಕರೆಸಿ ಅಂತಾರೆ. ಮಿಥಿಲಾಧಿಪತಿಂ ಶೂರಂ ಜನಕಂ ಸತ್ಯವಿಕ್ರಮಂ, ಮಿಥಿಲೆಯ ರಾಜ ಜನಕ, ಅವನು ಸತ್ಯ ಹೇಳೋದ್ರಲ್ಲಿ ನಿಸ್ಸೀಮ. ಆತನಿಗೆ ಇನ್ವಿಟೇಷನ್ ಹೋಗೋ ಲಿಸ್ಟಲ್ಲಿ ಮೊದಲು ಅವನ ಹೆಸರು ಹೇಳ್ತಾರೆ ವಸಿಷ್ಠರು. ಇದೇ ಜನಕನ ಮಗಳು ನಮ್ಮ ಸೀತಮ್ಮ, ಆತ ರಾಜರ್ಷಿ ಅಂತ ನಮ್ಮ ಉಪನಿಷತ್ತುಗಳಲ್ಲೂ ಕೂಡ ಬರುತ್ತೆ. ಅವನೆಂಥವನು ಅಂದರೆ ನಿಷ್ಠಿತಂ ಸರ್ವಶಾಸ್ತ್ರೇಷು ತಥಾ ವೇದೇಶು ನಿಷ್ಠಿತಂ, ಸರ್ವಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಆತ ನಿಷ್ಣಾತ ಅಂತಾರೆ. ಸಾಮಾನ್ಯವಾಗಿ ನಾವು ವೇದಶಾಸ್ತ್ರ ಅಂತ ಮಾತಾಡ್ತೀವಿ, ಆದರೆ ಇಲ್ಲಿ ವಾಲ್ಮೀಕಿ ಶಾಸ್ತ್ರವೇ ಬೇರೆ ವೇದವೇ ಬೇರೆ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಅಂದರೆ ಸರ್ವಶಾಸ್ತ್ರ ಅನ್ನುವಾಗ ಈ ವರ್ಲ್ಡಿನ ನಾಲೆಡ್ಜ್, ಲೌಕಿಕ ವಿಜ್ಞಾನ ಅನ್ನೋ ಥರ ನೋಡಬೇಕು. ಇನ್ನೊಂದು ವೇದ, ಅದು ಅಧ್ಯಾತ್ಮ ಜ್ಞಾನ, ಸ್ಪಿರಿಚುವಲ್ ವಿಸ್ಡಮ್, ಅದೆರಡೂ ಕೂಡ ಈ ಜನಕನಲ್ಲಿತ್ತು. ಅವನಿಗೆ ಜಸ್ಟ್ ಫಾರ್ಮಲ್ ಇನ್ವಿಟೇಷನ್ ಕೊಡೋದಲ್ಲ, ಸ್ವಯಮೇವ ಸುಸತ್ಕೃತಂ, ಖುದ್ದಾಗಿ ಹೋಗಿ ಕರೆದು ಬರಬೇಕು ಅಂತಾರೆ. ಯಾಕಂದರೆ ಪೂರ್ವ ಸಂಬಂಧಿನಂ, ಜನಕ ದಶರಥನ ಹಳೆ ನೆಂಟ. ಅದನ್ನೆಲ್ಲ ಮತ್ತೆ ನೆನಪು ಮಾಡಿ ಯಾಗ ಶುರುವಾಗೋ ಮೊದಲೇ ಇಲ್ಲಿಗೆ ಬರಬೇಕು ಅಂತ ಕರೆಯೋಕೆ ಹೇಳ್ತಾರೆ. ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿ, ಜನಕನ ಬಗ್ಗೆ ಹೇಳ್ತಾ ಅವನ ಸೇನೆ, ಸಾಮರ್ಥ್ಯ, ಸಂಪತ್ತು ಇದು ಯಾವುದ್ರ ಬಗ್ಗೆನೂ ಹೇಳದೆ ಅವನ ಕ್ವಾಲಿಟಿ ಮಾತ್ರ ಮೆನ್ಷನ್ ಮಾಡ್ತಾರೆ. ಅವನು ವೀರ, ಸತ್ಯವಂತ, ಜ್ಞಾನಿ. ಹಾಗಾಗಿ ಮೊದಲು ಅವನಿಗೆ, ಆ ಬಂಧುವಿಗೆ ಕರಿಬೇಕು. ಅವನಾದ್ಮೇಲೆ ನೆಕ್ಸ್ಟು ಸ್ನೇಹ ಸಂಬಂಧಿ ಕಾಶಿರಾಜ, ಅವನಿಗೂ ಕೂಡ ಪರ್ಸ್ನಲ್ ಇನ್ವಿಟೇಷನ್ ಕೊಡೋಕೆ ಹೇಳ್ತಾರೆ. ಅದಾದಮೇಲೆ ಕೇಕಯ ರಾಜ, ಅವನು ಕೈಕೇಯ ತಂದೆ, ದಶರಥನಿಗೆ ಹೆಣ್ಣು ಕೊಟ್ಟು ಮಾವ, ಅವನನ್ನು ಫ್ಯಾಮಿಲಿ ಸಮೇತ ಬನ್ನಿ ಅಂತ ಖುದ್ದಾಗಿ ಕರಿಬೇಕು ಅಂತ ಹೇಳ್ತಾರೆ. ಆಮೇಲೆ ಅಂಗೇಶ್ವರಂ ರೋಮಪಾದ, ಅವನು ರಾಜನ ಆಪ್ತ ಮಿತ್ರ, ಆತನನ್ನು ಹಾಗೇ ಕರಿಬೇಕು. ಆಮೇಲೆ ಸಿಂಧು ಅಂದರೆ ಈಗಿನ ಪಂಜಾಬ್ ಪ್ರಾಂತ್ಯ, ಸೌವೀರ ಅಂದರೆ ಸಿಂಧು ಕಣಿವೆಯ ಇನ್ನೊಂದು ಭಾಗದಲ್ಲಿ ಬರೋದು, ಈಗಿನ ಬಲೂಚ್ ಇದೆಯಲ್ಲ ಆ ಜಾಗ, ಸೌರಾಷ್ಟ್ರ ಅದೇ ಗುಜರಾತು. ಅವ್ರ ಜೊತೆಗೆ ದಕ್ಷಿಣಾತ್ಯಾನ್ ನರೇಂದ್ರಾಂಶ್ಚ, ದಕ್ಷಿಣ ರಾಜ್ಯದ ಅರಸರು, ಅವ್ರನ್ನೆಲ್ಲ ಕರೀರಿ. ಸಾನುಗಾನ್ ಸಹಬಾಂಧವಾನ್, ಅವ್ರ ಫ್ಯಾಮಿಲಿ ಸಮೇತ ಬರೋಕೆ ಹೇಳಿ ಅಂತಾರೆ. ಬರೀ ಇವರಷ್ಟೇ ಅಲ್ಲದೆ ಅಯೋಧ್ಯೆ ಜೊತೆ ಮತ್ತೆ ಯಾರ್ಯಾರು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದಾರೋ ಅವರೆಲ್ಲರನ್ನೂ ಕರೀರಿ ಅಂತಾರೆ. ಅವ್ರ ಮಾತು ಮುಗಿಸ್ತಿದ್ದಂಗೆ ಸುಮಂತ್ರ ಕಾರ್ಯಪ್ರವೃತ್ತನ ಆಗ್ತಾನೆ. ಅವನೊಂಥರ ವಸಿಷ್ಠರ ಆದೇಶ, ದಶರಥನ ಆಶಯ ಇದೆರಡಕ್ಕೂ ಸೇತುವೆ ಥರ ಕಾಣಿಸ್ತಾನೆ ಇಲ್ಲಿ. ತಕ್ಷಣವೇ ಶುಭಾನ್ ಪುರುಷಾನ್, ಬೇಗ ಬೇಗ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂಥವ್ರು, ಪ್ರೀತಿಯಿಂದ ಆಮಂತ್ರಿಸಿ ಬರೋವಂಥವ್ರು, ಅವ್ರನ್ನ ಹುಡುಕಿ ಕಳಿಸ್ತಾನೆ. ಅಷ್ಟೇ ಅಲ್ಲ, ಮುನಿಶಾಸನ ಅತ್ತು ಸ್ವಯಮೇವ ಪ್ರಯಯೌ, ವಸಿಷ್ಠರು ಹೇಳಿದ ಹಾಗೆ ಅವನೇ ಜನಕ ಮತ್ತೆ ಉಳಿದವರನ್ನು ಆಹ್ವಾನ್ಸಕ್ಕೆ ಹೋಗ್ತಾನೆ. ಅವನಿಗೆ ನಾನು ದಶರಥನ ಆತ್ಮೀಯ, ಅಯೋಧ್ಯೆಯ ಮಹಾಮಂತ್ರಿ ಇದೆಲ್ಲ ತಲೆಯಲ್ಲೇ ಇಲ್ಲ. ವಸಿಷ್ಠ ಮುನಿ ಹೇಳಿದರು ಆ ಮುನಿ ವಾಕ್ಯ ಪಾಲಿಸ್ಬೇಕು ಅಷ್ಟೇ ಅವನ ತಲೆಯಲ್ಲಿರೋದು, ಅದಕ್ಕೆ ಹೊರಡ್ತಾನೆ. ಅವನು ಆ ಕಡೆ ಹೋದರೆ ಈ ಕಡೆ ಯಾಗಶಾಲೆ ನೋಡ್ಕೊಳ್ಳೋದು ಯಾರು? ಇನ್ಯಾರು? ವಸಿಷ್ಠರು. ಸೊ ಯಾಗ ಕಾರ್ಯದ ಪ್ರತಿ ಟಾಸ್ಕು ಕೂಡ ವಸಿಷ್ಠರು ನೋಡ್ಕೊಳ್ತಿದ್ರು. ಇನ್ನೊಂದು ಕಡೆ ವಿಷಯ ಗೊತ್ತಾಗ್ತಿದ್ದಂಗೆ ಹಗಲು ರಾತ್ರಿ ಟ್ರಾವೆಲ್ ಮಾಡಿಕೊಂಡು ಬೇರೆ ಬೇರೆ ದೇಶದ ರಾಜರುಗಳು ಬಹೂನಿ ರತ್ನಾನಿ, ನಾನಾ ವಿಧ ರತ್ನಗಳನ್ನು, ಜ್ಯುವೆಲ್ಸ್ನ ತಂದು ದಶರಥನಿಗೆ ಕೊಟ್ಟರು. ಅದನ್ನೆಲ್ಲ ನೋಡಿದ ವಸಿಷ್ಠರು ದಶರಥನಿಗೆ, ನೋಡಪ್ಪ, ನಾನು ಇವ್ರನ್ನೆಲ್ಲ ಹೇಗೆ welcome ಮಾಡಿ ಟ್ರೀಟ್ ಮಾಡಬೇಕಿತ್ತು ಆ ಕೆಲಸ ಮಾಡಿದ್ದೀನಿ, ಇದನ್ನೆಲ್ಲ ನಾನು ಸ್ವಂತಕ್ಕೆ ಮಾಡಿಲ್ಲ, ತವ ಶಾಸನಾತ್, ಈ ರಾಜ್ಯದ ರಾಜನಾಗಿ ನೀನು ಹೇಳ್ಕೊಂಡಿದ್ದಲ್ಲ ಅದಕ್ಕೋಸ್ಕರ ಮಾಡಿದ್ದೀನಿ. ಈಗ ನೀನು ನಿರ್ಯತಾಚ ಭವಾನ್ ಯಷ್ಟುಂ ಯಜ್ಞಾಯತನಂ, ಶಾಸ್ತ್ರ ಪ್ರಕಾರವಾಗಿ ಯಾಗಶಾಲೆ ಹತ್ರ ಹೋಗು ಅಂತಾರೆ. ಆಗ ಕುಲಗುರು ವಸಿಷ್ಠರ ಅನುಮತಿ ಮಾತ್ರ ಅಲ್ಲ, ಜೊತೆಗೆ ಋಷ್ಯಶೃಂಗರ ಅನುಮತಿ ಕೂಡ ತಗೊಂಡು ಶುಭೇ ದಿವಸ ನಕ್ಷತ್ರ, ಒಳ್ಳೆ ದಿನ ನಕ್ಷತ್ರ ನೋಡಿಕೊಂಡು ಕಾಲಶುದ್ಧಿ ತಿಳ್ಕೊಂಡು ಮುಂದುವರಿತಾನೆ. ಇಲ್ಲಿ ನೋಡಿ, ತೀರ ಸೂಕ್ಷ್ಮವಾದ ಸಂಗತಿ ಇದು. ನಾವೊಂದು ಒಳ್ಳೆ ಕೆಲಸ ಮಾಡುವಾಗ ಬರೀ ನಮ್ಮ ಮನಸ್ಥಿತಿ ಮಾತ್ರ ಅಲ್ಲ, ಇಡೀ ಯೂನಿವರ್ಸಲ್ ಆರ್ಡರ್ ಕೂಡ ಸಿಂಕ್ರೊನೈಸ್ ಆಗಬೇಕು. ದೂರದಲ್ಲಿರೋ ಗ್ರಹಗಳು, ಅವುಗಳ ಆಚೆ ಇರೋ ನಕ್ಷತ್ರ, ಅದು ಕೂಡ ನಾವು ಮಾಡೋ ಧರ್ಮ ಕಾರ್ಯದಲ್ಲಿ ಜೊತೆಗಿರಬೇಕು ಅನ್ನೋದು ಈ ಕಾಲಶಾಸ್ತ್ರಗಳ ಒಳಾರ್ಥ. ಅದೆಲ್ಲ ಗೊತ್ತಿದ್ಕೊಂಡೇ ದಶರಥ ಒಳ್ಳೆ ಮುಹೂರ್ತ ಕೇಳ್ಕೊಂಡ. ಅವರೆಲ್ಲರ ಅಪ್ಪಣೆ ಸಿಕ್ಕ ಮೇಲೆ ದಶರಥ ಯಾಗಶಾಲೆಗೆ ಬಂದ.
ಆ ಯಾಗ ಹೇಗೆ ನಡೀತು ಅನ್ನೋದು ಮುಂದಿನ ವಾರ ನೋಡೋಣ. ಆದರೆ ನೀವು ಮಾತ್ರ ನೋಡ್ತಾ ಇದ್ದೀರಿ, ಸುಮ್ಮನಾಗ್ತಾ ಇದ್ದೀರಿ. ಇದರಲ್ಲಿ ಎಷ್ಟೆಷ್ಟೋ ತಪ್ಪುಗಳಿದ್ದಾವೆ, ಅವನ್ನೆಲ್ಲ ಸರಿ ಮಾಡೋ ಜವಾಬ್ದಾರಿನೂ ನಿಮ್ಮ ಮೇಲಿದೆ. ಆದರೆ ನಿಮ್ಮ ಕಮೆಂಟ್ ಬಾಕ್ಸ್ ಮಾತ್ರ ಖಾಲಿನೇ ಇದೆ. ದಯವಿಟ್ಟು ನಿಮ್ಗೆ ಏನು ಅನಿಸುತ್ತೋ ಅದನ್ನು ಹೇಳೋದು ಮರಿಬೇಡಿ. ಮುಂದಿನ ವಾರ ಮತ್ತೆ ಸಿಗೋಣ. ನಮಸ್ಕಾರ.